ಹೇಮಾ, ಶ್ರೀ ದುರ್ಗಾದೇವಿ ಸನ್ನಿಧಿಯಲ್ಲಿ ನಿಂತು ಏನು ಬೇಡಿಕೊಳ್ಳುತ್ತಿದ್ದಂತೆ ಕಾಣುತ್ತದೆ?
ಸ್ವಾಮಿ, ಈ ನಮ್ಮ ಬಡತನದ ಭವನಿಯನ್ನ ಆದಷ್ಟು ಬೇಗ ದೂರ ಮಾಡುವಂತ ಆ ತಾಯಿಯಲ್ಲಿ ಬೇಡ್ಕೊಂಡೆ ಸ್ವಾಮಿ.
ಬಡತನ ಹೇಮಾ, ಬಡವರು ಬಡವರಾಗಿರಬೇಕು, ಶ್ರೀಮಂತರು ಶ್ರೀಮಂತರಾಗಿರಬೇಕು ಅನ್ನೋ ಮಹಾನ್ ಕಾಲವಿದು. ಅಂತರದಲ್ಲಿ ನಮ್ಮಂತ ಬಡತನದ ಬೇಗ ಬಹು ದೂರವಾಗಿ ನಮ್ಮಂತ ಬಡವರು ಈ ಸಮಾಜದಲ್ಲಿ ಯಾವಾಗ ಮುಂದೆಗೆ ಬರಬೇಕು ಹೇಮಾ, ಯಾವಾಗ ಮುಂದೆಗೆ ಬರಬೇಕು?
ಸ್ವಾಮಿ, ಭಕ್ತಿಯಿಂದ ಈ ತಾಯಿ ಹತ್ರ ಬೇಡ್ಕೊಂಡ್ರೆ ನಂಬಿದವರನ್ನ ಯಾವತ್ತೂ ಕೈ ಬಿಡೋದಿಲ್ಲ ಸ್ವಾಮಿ. ರೀ, ಈ ಸಮಾಜದಲ್ಲಿ ಇಂದಿಲ್ಲ ನಾಳೆ ಆದ್ರೂ ನಮ್ಮ ಮನೆತನವನ್ನ ಮುಂದೆ ಬರುವಂತೆ ಮಾಡ್ತಾಳೆ ಎನ್ನುವ ನಂಬಿಕೆ ನನಗಿದೆ ಸ್ವಾಮಿ, ನನಗಿದೆ.
ನಂಬಿಕೆ, ನಂಬಿಕೆ ಎಂಬ ಮೂರಕ್ಷರಕ್ಕೆ ದೇವರು ಎನ್ನುವ ಮಹಾನುಭಾವ ಮಾರಿ ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಹೇಮಾ, ಇನ್ನೆಲ್ಲಿ ನಂಬಿಕೆ?
ಸ್ವಾಮಿ, ನಂಬಿ ಕೆಟ್ಟವರಿಲ್ಲ ರಂಗಯ್ಯ, ನಂಬದೆ ಕೆಟ್ಟವರಿಲ್ಲ ರಂಗಯ್ಯ ಅಂತ ಕನಕದಾಸವ್ರಿಗೆ ಹೇಳಿದ ನುಡಿಯನ್ನ ಮರ್ತು ಬಿಟ್ರ. ಮನುಷ್ಯನಿಗೆ ನಂಬಿಕೆ ಅನ್ನೋದು ಬಹಳ ಮುಖ್ಯ ಸ್ವಾಮಿ, ಮುಖ್ಯ.
ಹೇಮಾ, ಅತಿಯಾಗಿ ದೇವರನ್ನು ನಂಬಿ ಪೂಜೆ ಪುನಸ್ಕಾರ ಅಂತೇಳಿ ಸಮಯ ಹಾಳು ಮಾಡಬೇಡ ಹೇಮಾ, ಹಾಳು ಮಾಡಬೇಡ.
ಸ್ವಾಮಿ, ಇದೇನು ಸ್ವಾಮಿ, ಇಂದೇಕೋ ದೇವರ ಬಗ್ಗೆ ವಿಚಿತ್ರವಾಗಿ ನುಡಿತಾ ಇದ್ದೀರಾ?
ಅದೇನಂತ ಹೇಳಲಿ ಹೇಮಾ ನಿನಗೆ?
ಸ್ವಾಮಿ, ಏನಾಯ್ತು ಅಂತ ಸ್ವಲ್ಪ ಬಿಡಿಸಿ ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು.
ಹೇಳುತ್ತೇನೆ ಹೇಮಾ, ಹೇಳುತ್ತೇನೆ. ಇಪ್ಪತ್ತು ವರ್ಷಗಳ ಹಿಂದೆ ಹಳ್ಳೂರ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಸಾಮೂಹಿಕ ವಿವಾಹಗಳಿದ್ದವು. ಅದೇ ಸಂದರ್ಭದಲ್ಲಿ ಈ ಅನಾಥನಿಗೆ ತಂದೆ ತಾಯಿಯ ಸ್ಥಾನ ಕೊಟ್ಟು ಸಾಕಿ ಸಲುವಿದ ನನ್ನ ದನಿಗಳಾದ ರಾಮಚಂದ್ರ ಮತ್ತು ಸೀತಾ ಮಾತೆಯರನ್ನು ಆ ನರನಾಗ ವಿಷಕಂಠ ಕೂಡಿ ಕೊಲೆ ಮಾಡಿದರು ಹೇಮಾ, ಕೊಲೆ ಮಾಡಿದರು.
ಸ್ವಾಮಿ, ಸ್ವಾಮಿ, ಇದೇನು ಹೇಳ್ತಾ ಇದ್ದೀರಾ ನೀವು?
ಹೌದು ಹೇಮಾ, ನಾನು ಹೇಳುತ್ತಿರುವುದೆಲ್ಲ ನಿಜ. ಇದೇ ಬುಧವಾರದಂದು ನಡೆದ ಹೋಯಿತು ಆ ದುರಂತ.
ಸ್ವಾಮಿ, ಇಂಥ ಬೆಟ್ಟದಂತ ಭವನಿಯನ್ನ ಮನಸ್ಸಲ್ಲಿಟ್ಟುಕೊಂಡು ಅದೆಷ್ಟು ಕಷ್ಟ ಪಡ್ತಾ ಇದ್ರಾ ನೀವು?
ಮತ್ತೇನು ಮಾಡುದು ಹೇಮಾ, ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತಿಳಿದು ಈ ಧರೆಯಲ್ಲಿ ಬದುಕಿದರೆ ಮನುಷ್ಯನಿಗೊಂದು ಬೆಲೆ, ಹುಟ್ಟಿ ಬಂದದ್ದಕ್ಕೂ ಸ್ವಾರ್ಥಕ.
ಸ್ವಾಮಿ, ಈ ವಿಷಯ ನಿಮ್ಮ ತಮ್ಮ ರಾಜೇಂದ್ರನಿಗೆ ಗೊತ್ತಿದೆಯೇನ್ರಿ?
ಇಲ್ಲ ಹೇಮಾ, ಇಲ್ಲ. ಯಾಕಂದರೆ ಅವನಿಗೆ ಐದು ವರ್ಷ ತುಂಬಿದುವಷ್ಟೇ. ಎಲ್ಲಿ ವಿಷಯ ತಿಳಿಸಿದರೆ ಅದೇ ಚಿಂತೆಯಲ್ಲಿ ಕೊರಗುತ್ತಾನೆಂದು ಈ ಘಟನೆಯನ್ನು ಇಲ್ಲಿವರೆಗೂ ನನ್ನಲ್ಲೇ ಬಚ್ಚಿಟ್ಟಿರುವೆ.
ಸ್ವಾಮಿ, ಎಷ್ಟು ದಿನ ಅಂತ ನಿಮ್ಮ ಮನಸ್ಸಿನಲ್ಲಿ ಈ ವಿಷಯವನ್ನ ಇಟ್ಟುಕೊಂಡು ನಿತ್ಯ ಕೊರಗ್ತೀರಾ ಸ್ವಾಮಿ? ಆದಷ್ಟು ಬೇಗ ಈ ವಿಷಯವನ್ನ ನಿಮ್ಮ ತಮ್ಮನಿಗೆ ತಿಳಿಸಿಬಿಡಿ.
ಬೇಡ ಹೇಮಾ, ಬೇಡ, ಇವಾಗ ಬೇಡ. ಯಾಕೆಂದರೆ ಅವನು ಇನ್ನು ಬಾಳಿ ಬದಬೇಕು ಬಾಳಿ ಬದುಕಬೇಕು. ಮುಂದೆ ಕಾಲ ಬಂದಾಗ ಎಲ್ಲವನ್ನು ನಾನೇ ತಿಳಿಸುತ್ತೇನೆ. ಅಲ್ಲಿವರೆಗೂ ನಮ್ಮಲ್ಲಿರಲಿ ಈ ವಿಷಯ.
ಆಯ್ತು ಸ್ವಾಮಿ, ಮೈದುನ ರಾಜೇಂದ್ರ ಬರುವ ಹೊತ್ತಾಯ್ತು, ನಾನು ಹೋಗಿ ಅಡ್ಗೆ ಸಿದ್ಧತೆ ಮಾಡ್ತೀನಿ.
ನಿಲ್ಲೇ ನಿಲ್ಲೇ ನನ್ನಲ್ಲಿ ಇದೇ ಸುಂದರ ಸಮಯದಲ್ಲಿ ನಿನ್ನ ಶ್ರೀಕಂಠದಿಂದ ಸುಮಧುರ ಹಾಡು ಸೂಸಿ ಹೊರಬರಲಿ.
ಪತಿಗಳ ಎದ್ನಾದ್ರೂ ಮೀರಿದುಂಟೆ, ನಿಮ್ಮಿಷ್ಟದಂತೆ ಆಗ್ಲಿ.
ಅರೆ ಜಿಂಗು ಜಿಂಗಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ. ಅರೆ ಜಿಂಗು ಜಿಂಗಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ. ಪದಕಾನ ತೊಡಿಸೋಳೆ ಕಮಕಾನ ಹಾಡ್ಯಾಳೆ.
ಅರೆ ಜಿಂಕು ಜಿಂಗಾಲೆ ನಿನ್ನ ಆಸೆ ಬಿಂಡೋಲೆ, ಮುತ್ತು ಮುತ್ತಿನ ಬಾರಿ ನನ್ನ ಬಾಳ ರಂಗೋಲೆ. ಹದಿನಾರ ಎಲೆ ಮಾಲೆ ಅಪರಂಜಿ ಸರಮಾಲೆ.
ಅಂಜುರವೇ ಅಂಜುರವೇ ಬಾಯಾರಿದೆ, ಅಚ್ಚು ಬೆಲ್ಲ ಚಪ್ಪರಿಸೋ ಮನಸ್ಸಾಗಿದೆ.
ಜೀವಬಿಂಬಿಗೆ ನಾ ತುಂಬಿ ತರುವೆನು, ಜೀವನದಿಯದ ಆನಂದ ಕೊಡುವೆನೆ.
ವಾರೇ ಬಾ ಪ್ರೇಮ ಸಖಿ ಬಾಬಾರೆ ಪಂಚಮುಖಿ ಹಸಿರೂರ ಬೀದಿಯಲ್ಲಿ ಹೋ ಚೆಲ್ಲುವೆ.
ಹೂವಿಗೆ ನಾನಿರಲು, ಹಸಿವಿಗೆ ನೀನಿರಲು, ಜೋಡಿಗಟ್ಟ ವಯಸ್ಸಿರಲು ಬಾ.
ಹರಿ ಜಿಂಗು ಜಿಂಗಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನ ಬಾರೆ ನಂಗೆ ಹೊತ್ತು ತಂದೋಳೆ.
ಹದಿನಾರ ಎಳಿಮಾಲೆ ಅಪರಂಜಿ ಸರಮಾಲೆ.
ಓ ನನ್ನೊಡತಿ ಮೆಚ್ಚಿದರೆ ಬಾಳಂದವೇ, ಕನ್ನಡತಿ ಬಾಯಿ ತೆರೆಯೇ ಶ್ರೀಗಂಧವೇ.
ಗಂಧದಿಂದಲೇ ನಾ ಗೂಡು ಕಟ್ಟುವೆ, ನನ್ನ ಒಡೆಯನ ಬಚ್ಚಿಟ್ಟುಕೊಳ್ಳುವೆ.
ಹೇ ಬಾಬಾರೆ ಮಿನಿಮಿನಿಯ ಈ ನನ್ನ ರಗಿಣಿಯ ಸೆರಗಲ್ಲಿ ನಾಡಗಿ ಮುತ್ತಾಡುವೆ.
ಕಸ್ತೂರಿ ಕಂಪು ಇದೆ, ಕಾವೇರಿ ತಂಪು ಇದೆ, ನನ್ನೊಡೆಯ ನಿಂತಿದೆ ಮೇಲೆ.
ಲಲ
ಅಣ್ಣ ಅತ್ತಿಗೆ.
ಬಾ ಸಹೋದರ, ಈಗ ಬಂದೇನಪ್ಪ?
ಹೌದಣ್ಣ, ಈಗ ತಾನೇ ಬಂದೆ ಅಣ್ಣ ಅತ್ತಿಗೆ.
ಬಾರಪ್ಪ ಮೈದುನ, ದೇವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡೆದುಕೋ.
ಅತ್ ಅತ್ತಿಗೆ ದೇವರ ಆಶೀರ್ವಾದದೊಂದಿಗೆ ನಿಮ್ಮ ಆಶೀರ್ವಾದವೇ ಮುಖ್ಯ ನನಗೆ.
ತಮ್ಮ ಸಹೋದರ, ನಮ್ಮ ಆಶೀರ್ವಾದ ಯಾವಾಗಲೂ ಇದ್ದೇ ತಮೆ. ಮೊದಲು ಆ ದುರ್ಗಾದೇವಿ ಅನುಗ್ರಹ ಪಡೆದುಕೋ.
ಸರಿ ಅಣ್ಣ.
ಅಣ್ಣ ಆಶೀರ್ವಾದ.
ಎದ್ದೇಳು ಸಹೋದರ, ಎದ್ದೇಳು. ಈ ಕರಿನಾಡಿನಲ್ಲಿ ಕಲಿಯುಗದ ಕಲಿಕೇಸರಿಯಾಗಲು ಎನ್ನುವುದೇ ಈ ನಿನ್ನಣ್ಣನ ಬಲವಾದ ಆಶೀರ್ವಾದ.
ಅತ್ತಿಗೆ ನೀವು ಆಶೀರ್ವದಿಸಿ.
ಎದ್ದೇಳು ಮೈದುನ, ಎದ್ದೇಳು. ಈ ಪುಣ್ಯ ಭೂಮಿಯಲ್ಲಿ ನೀನೊಬ್ಬ ವೀರಪುತ್ರನಾಗಿ ಬರಬೇಕನ್ನುವುದೇ ಈ ನಿನ್ನ ಅತ್ತಿಗೆಯ ಬಲವಾದ ಆಶೆ.
ಅಣ್ಣ, ಈ ಕಲಿಯುಗದಲ್ಲಿ ಘೋರ ಕೃತ್ಯವನ್ನು ಮಾಡುವ ಕಿರಾತಕರ ಕರಳನ್ನೇ ಬಗೆದು ಭೂದೇವಿ ಸಮರ್ಪಿಸಿ ಈ ಕನ್ನಡ ಭುವನೇಶ್ವರ ಈರ ಪುತ್ರನಂತೆ ಬಿರುದು ಪಡೆದಿದ್ದರೆ ನನ್ನ ಹೆಸರು ಗಂಡುಗೊಲಿ ಹೇಮಂತನ ತಮ್ಮ ರಾಜೇಂದ್ರನೇ ಅಲ್ಲ.
ಹಾ ಸಹೋದರ, ನೀನು ನೌಕರಿಗೆ ಹೋದ ವಿಷಯ ಏನಾಯ್ತಪ್ಪ?
ನೌಕರಿ ನಮ್ಮಂತ ಬಡವರಿಗೆ ಇನ್ನೆಲ್ಲಿಂದ ನೌಕರಿ? ನೌಕರಿ ಅನ್ನುವ ನಾನು ಹುಡುಗಿ ನೀರೆರಚಿ ಬಂದೆಯನ್ನ ನಿನ್ನಲ್ಲಿ ಇರಬೇಕೆಂದು.
ಮೈದುನ, ಇದೇನು ಹೇಳ್ತಾ ಇದೀಯಪ್ಪ ನೀನು? ಏನಾಯ್ತು ಅಂತ ಸ್ವಲ್ಪ ಬಿಡಿಸಕ್ಕೆ ಹೇಳಿದ್ರೆ ತಾನೇ ನಮ್ಗೆ ತಿಳಿಯುದು.
ಅತ್ತಿಗೆ, ನೌಕರಿ ಮಾಡಬೇಕಾದರೆ ನಮ್ಮಂತ ಬಡವರು ಲೆಕ್ಕವಿಲ್ಲ ಲಂಚ ಚೆಲ್ಲಬೇಕು ಈಗಿನ ಲುಚ್ಚಾಧಿಕಾರಿಗಳಿಗೆ.
ಹಾ ಸವ ತಮ್ಮ ಸಹೋದರ, ಏನಾಯ್ತನ್ನುದು ಬಿಡಿಸಿ ಹೇಳಪ್ಪ.
ಅಣ್ಣ, ನೌಕರಿ ಮಾಡಬೇಕಾದರೆ ನಮ್ಮಂತ ಬಡವರು ಮೇಲಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಸಾಧ್ಯ. ಅದು ಅಲ್ಲದೆ ಇನ್ನು ಮೂರು ದಿನಗಳಲ್ಲಿ ಐದು ಲಕ್ಷ ರೂಪಾಯಿ ಲಂಚ ಕೊಡಬೇಕೆಂದು ಹೇಳಿದರು. ಅದಕ್ಕೆ ನೌಕರಿಯೇ ಬೇಡೆಂದು ನಿರ್ಧಾರ ಮಾಡಿದ್ದೇನೆ.
ಮೈದುನ, ರಾಜೇಂದ್ರ, ಬಂದ ನೌಕರಿಯನ್ನ ಬಿಟ್ಟು ಬಂದಿದೀಯಲ್ಲ, ಮುಂದೆ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀಯ?
ಅಣ್ಣ, ಅತ್ತಿಗೆ ರೈತ ಅತ್ತಿಗೆ ಉತ್ತಮ ರೈತನಾಗಬೇಕೆಂದು ನಿರ್ಧಾರ ಮಾಡಿದ್ದೀನಿ.
ಅಂದ್ರೇನಪ್ಪ ನಿನ್ನ ಮಾತು?
ಅತ್ತಿಗೆ, ಇದ್ದೇ ಇದೆಯಲ್ಲ ಹಿರಿಯರ ಮಾಡಿದ ಆಸ್ತಿ, ಅದೇ ಹೊಲದಲ್ಲಿ ವ್ಯವಸಾಯ ಮಾಡಬೇಕೆಂದು ನಿರ್ಧಾರ ಮಾಡಿದ್ದೇನೆ, ಇದೇ ಹಳ್ಳೂರು ಬಂಡಾರಹಳ್ಳಿ ಗ್ರಾಮದಲ್ಲಿ.
ತಮ್ಮ ಸಹೋದರ, ನನ್ನ ತಮ್ಮ ರಾಜೇಂದ್ರ ಒಬ್ಬ ಪೊಲೀಸು ಇಲ್ಲ ಲಾಯರು ಇಲ್ಲ ಡಾಕ್ಟರು, ದೊಡ್ಡ ಅಧಿಕಾರಿಯಾಗುತ್ತಾನೆಂದೇ ಕನಸು ಕಂಡಿದ್ದ ಈ ಕಡುಬಡುವ. ಆದರೆ ಕನಸಿನ ಕಲ್ಪನೆ ಕಡಲಿನಂತೆ ಕಗರಿ ಕಮರಿ ಹೋಯಿತು ಎನ್ನ ಮನಸ್ಸಿನಲ್ಲಿ.
ಹೌದಪ್ಪ ಮೈದುನ, ನಿಮ್ಮಣ್ಣ ಹಗಲು ರಾತ್ರಿ ಕಷ್ಟಪಟ್ಟು ನಿನ್ನನ್ನ ವಿದ್ಯಾಭ್ಯಾಸ ಕಲಿಸಿ ಒಬ್ಬ ದೊಡ್ಡ ಅಧಿಕಾರಿ ಮಾಡ್ಬೇಕು ಅಂತ ಬೆಟ್ಟದಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ನೀ ನೋಡಿದ್ರೆ ಈ ರೀತಿ ಮಾತಾಡ್ತಾ ಇದೀಯಾ? ಹೇಳಪ್ಪ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯ?
ಅಣ್ಣ, ಅತ್ತಿಗೆ, ಒಬ್ಬ ಪೊಲೀಸ್ ಆದರೆ ನಾಲ್ಕು ಜನ ಕಳ್ಳರಿಗೆ ಶಿಕ್ಷೆ ಕೊಡಿಸಿ, ಒಬ್ಬ ಲಾಯರ್ ಆದರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು. ಹಾಗೇ ಒಬ್ಬ ಡಾಕ್ಟರ್ ಆದರೆ ನಾಲ್ಕು ಜನರ ಜೀವ ಉಳಿಸಬಹುದು. ಅದೇ ಡಾಕ್ಟರ್, ಪೊಲೀಸ್ ಅವ್ರಿಗಷ್ಟೇ ಏಕೆ, ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನೇ ಈ ರೈತ. ಎಲ್ಲರೂ ಏನು ಬೇಕಾದರಾಗಬಹುದು. ಒಬ್ಬ ರೈತನಾಗ ಬೇಕಾದರೆ ಪೂರ್ವ ಜನ್ಮದ ಪುಣ್ಯ ಬೇಕಣ್ಣ, ಪೂರ್ವ ಜನ್ಮದ ಪುಣ್ಯ ಬೇಕು. ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲೆಂದು. ಅದಕ್ಕೆ ಈ ದೃಢ ನಿರ್ಧಾರ ಮಾಡಿದ್ದೇನ, ದೃಢ ನಿರ್ಧಾರ ಮಾಡಿದ್ದೇನೆ.
ತಮ್ಮ ಸಹೋದರ, ನಿನಗೊಂದು ಕಿವಿ ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪಿಟ್ಟುಕೋ.
ಹೇಳಣ್ಣ, ಅದ್ಯಾವ ಮಾತೆಂದು?
ನೋಡು ಸಹೋದರ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಆ ನರನಾಗರಂತ ಶ್ರೀಮಂತರ ದವಡೆಗೆ ಸಿಲುಕದಂತೆ ಸಾಗಬೇಕು ತಮ್ಮ, ಇದೇ ನನ್ನ ಮಾತು.
ಅಣ್ಣ, ಈ ಕಲಿಯುಗದಲ್ಲಿ ಘೋರ ಕೃತ್ಯಗಳನ್ನು ಮಾಡುವ ಕಿರಾತಕರ ಕರಳನ್ನು ಬಗೆದು ಅಣ್ಣ, ಅಂದು ಪರಕೆರಡನೆ ಹೋರಾಡಿ ವೀರ ಪರಾಕ್ರಮ ಎಂದು ಬಿರುದು ಪಡೆದ ಆ ಸಂಗೊಳ್ಳಿ ರಾಯಣ್ಣ. ಅಣ್ಣ, ಆ ವಿಷ ತುಂಬಿದ ಸರ್ಪ ಆ ನರನಾಗ ನನ್ನ ವಿಷಕ್ಕೆ ತಲೆ ಹಾಕಿದ್ರೆ ಅವರ ರುಂಡ ಅವರ ರುಂಡ ಮುಂಡಳು ಚಂಡಾಡಿ ವಿಷ ಕಕ್ಕಿಸಲು ಬಂದ ಗುಡುಗು ಹೊಡೆದ ಗರುಡ ಈ ರಾಜೇಂದ್ರ.
ಮೈದುನ, ಅಷ್ಟೇ ಅಲ್ಲಪ್ಪ, ಈ ಊರಲ್ಲಿರುವ ಕಾಮದ ಕಣ್ಣೀರ ಕಣ್ಣು ಯಾವತ್ತೂ ನಿನ್ನ ಮೇಲೆ ಬೀಳದಂತೆ ನೀನು ಬಾಳಿ ಬದುಕಬೇಕಪ್ಪ ಈ ಭೂಮಿ ಮೇಲೆ.
ಅತ್ತಿಗೆ, ಕಾಮದಿಂದ ನೋಡಿದ ನಾರಿಯ ಕಣ್ಣುಗಳನ್ನು ಕಿತ್ತೆಸೆದು ತಕ್ಕ ಉತ್ತರ ಕೊಟ್ಟು ತಾಯಿಗೆ ಮಗನಾಗಿ ತಂಗಿಗೆ ಅಣ್ಣನಾಗಿ ಈ ಕನ್ನಡ ಭುವನೇಶ್ವರ ವೀರ ಪುತ್ರನಂತೆ ಬಾಳುವೆ. ಇದು ಈ ರಾಜೇಂದ್ರನ ಜೀವನದ ಹೋರಾಟ.
ತಮ್ಮ ಸಹೋದರ, ಬಡವರ ಕೋಪ ದವಡಿಗೆ ಮೂಲವಾಗಬಾರದಪ್ಪ, ಮೂಲವಾಗಬಾರದು.
ಅಣ್ಣ, ಯಾಕಣ್ಣ ನನ್ನ ಮೇಲೆ ಅಪನಂಬಿಕೆ? ಇವನು ಅಂತಿಂತ ಗಂಡಲ್ಲಣ್ಣ, ಇಡೀ ಬ್ರಹ್ಮಾಂಡವನ್ನೇ ಭಾಗ ಮಾಡಬಲ್ಲೆ, ಸಮುದ್ರವನ್ನು ಗುಡುಗಡಿದು ಕಡಲು ಕಡಲಾಗಿ ಹರಿಸಬಲ್ಲೆ. ಈ ವಜ್ರ ಮುಷ್ಟಿಯಿಂದ ಆಕಾಶಕ್ಕೆ ಗುದ್ದಿ ಗುಡುಗು ಸಿಡಿಲು ಅಪ್ಪಳಿಸುವಂತೆ ಮಾಡಬಲ್ಲೆ.
ತಮ್ಮ ರಾಜೇಂದ್ರ, ನೀನಾಡುವ ಮಾತು ಕೇಳಿದರೆ ಹಸದು ಹೊಟ್ಟೆ ಕೂಡ ಹಿಂಗಿ ಹಾಲು ಕುಡಿದಟ್ಟೆ ಸಂತೋಷವಾಯ್ತಪ್ಪ, ಸಂತೋಷವಾಯ್ತು.
ಮೈದುನ, ಬಾರಪ್ಪ, ಕೈಕಾಲ್ ಮುಖ ತೊಳ್ಕೊಂಡ್ ಬಾ, ಬಿಸಿ ಬಿಸಿ ಅಡಿಗೆ ಮಾಡ್ದಿ ಊಟ ಮಾಡುವಂತೆ.
ಅತ್ತಿಗೆ, ಊಟ ಮಾಡೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಬಾಯಿಂದ ಒಂದು ಹಾಡ ಕೇಳಬಂದ ಆಸೆ ಆಗಿದೆ ನನಗೆ.
ಆಯ್ತಪ್ಪ, ನೀನ್ ಇಷ್ಟದಂತೆ.
ಹಾ ಹೇಮಾ, ನನ್ನ ಸಹೋದರ ಹಾಡು ಅಂತಿದ್ದಾನೆ, ಒಂದು ಹಾಡು ಹಾಡುವರೆ.
ಆಯ್ತು ರೀ, ಬನ್ನಿ ಎಲ್ಲರೂ ಸೇರಿ ಹಾಡಿನಲ್ಲಿ.
ನಮ್ಮ ಮನೆಯಲ್ಲಿ ದಿನವೋ ಮೆರವೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೋ ಮೆರವೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮೆರೆಯುವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಚಿಲುಮೆಯನೇ ಏರಿದರು ನಗುವಿನ ಬಲವು ತುಂಬಿದೆ, ಹಾರಾಡೋ ಹಸಿಗೆ ಆಕಾಶವೇ ನೀನಾದೆ.
ಈ ಕಂಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂ ಮಳೆ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಹಾ ಹೇಮಾ, ರಾಜೇಂದ್ರ, ಇವತ್ತು ದುರ್ಗಾದೇವಿ ಜಾತ್ರೆ ಇದೆ. ಎಲ್ಲರೂ ಸೇರಿ ಬಾಡ್ ಊಟ ಮಾಡೋರಂತೆ, ನಡೆಯರಿ ಹೋಗೋಣ.
ಬನ್ನಿ ಹಾಗಾದ್ರೆ.